ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಬೆಂಗಳೂರು, ಜೂನ್ 22. ಶ್ರೀ ರಾಜಪುರೋಹಿತ್ ಸಮಾಜ KARNATAKA ಬೆಂಗಳೂರು ವತಿಯಿಂದ ರಾಜಪುರೋಹಿತ್ ಸಮಾಜದ ಭವನದಲ್ಲಿ ಜ್ಯೇಷ್ಠ ಸುದಿ ಹುಣ್ಣಿಮೆ ಪ್ರಯುಕ್ತ ಕುಲಗುರು ಶ್ರೀ ಶ್ರೀ 1008 ಸಂತ ಶ್ರೀ ಖೇತೇಶ್ವರ್ ದಾತಾರವರ ಭಜನಾ ಸಂಜೆ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಭಜನೆಯು ಮಧ್ಯರಾತ್ರಿಯವರೆಗೂ ನಡೆಯಿತು. ಈ ಸಂದರ್ಭದಲ್ಲಿ ಕಾನ್ಸಿಂಗ್ ಸಿಯಾರಾಜ ಪುರೋಹಿತ್ ಪರಿವಾರದವರು, ಶ್ರೀಮತಿ ಗೌರಿ ದೇವಿ, ಸಮಾಜ ಸೇವಕರಾದ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ, ರಾಜೇಶ್ ಸಿಂಗ್, ರೋಶ್ನಿ ಸಿಂಗ್, ದರ್ಶನ್ ಸಿಂಗ್, ವಿರಾಟ್ ಸಿಂಗ್ ಸೇರಿದಂತೆ ಸಮಾಜದ ಪದಾಧಿಕಾರಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಬೆಂಗಳೂರು ರಾಜಪುರೋಹಿತ್ ಸಮಾಜ ವತಿಯಿಂದ ನಮ್ಮ ರಾಜಪುರೋಹಿತ್ ಸಮಾಜದ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕಾರ್ಯಕಾರಿಣಿಗಳು ನಮ್ಮ ಕಾನ್ಸಿಂಗ್ಜಿ ರಾಜಪುರೋಹಿತ್ ಅಂದರೆ ನಮ್ಮ ತಂದೆಯವರಾದ 15ನೇ ವರ್ಷದ ಪುಣ್ಯಸ್ಮರಣೆಯ ಒಂದು ಕಾರ್ಯಕ್ರಮ ನಮ್ಮ ಭವ್ಯ ಸಮಾಜ ಭವನದಲ್ಲಿ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಮತ್ತು ಇದರಲ್ಲಿ ಮಹಿಳೆಯರು ಕೂಡ ಭಾಗವಹಿಸಿದ್ದಾರೆ. ಮತ್ತು ಎಲ್ಲ ನಮ್ಮ ರಾಜಪುರೋಹಿತ್ ಸಮಾಜದ ಗಣ್ಯಾಣ್ಯ ಮನ್ಯರು ಎಲ್ಲ ಬಂದಿದ್ದಾರೆ. ಮತ್ತು ಇಲ್ಲಿ ಒಂದು ಮಾಡಿರೋದೇನೆಂದ್ರೆ ಒಂದು ಭಜನಾ ಸಂಧ್ಯಾ ಕಾರ್ಯಕ್ರಮ, ಒಂದು ಒಳ್ಳೆಯ ಒಂದು ಸಂಕೇತ. ಈ ಒಂದು ನಮ್ಮ ಆಸೋತ್ರ ಧಾಮಿನ ಈ ಒಂದು ಧಾಮವನ್ನು ನಾವಿಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವು ಈ ಒಂದು ರಾಜಪುರೋಹಿತ್ ಸಮಾಜವನ್ನು ಕಟ್ಟಿದ್ದೀವಿ. ನಮಗೆ ಇಲ್ಲಿ ಎಲ್ಲರೂ ಈ ಒಂದು ರಾಜಪುರೋಹಿತ್ ಸಮಾಜದ ಸಂಕೇತ ಏನಂದ್ರೆ ನಾವೆಲ್ಲ ಒಂದೇ, ಒಂದೇ ತಾಯಿಯ ಮಕ್ಕಳು, ನಮ್ಮಲ್ಲಿ ಭೇದ ಭಾವ ಇಲ್ಲ ಅನ್ನೋ ಒಂದು ಭಾವನೆ ಪೂರ್ವಕ ನಾವು ಈ ಬೆಂಗಳೂರಿನ ರಾಜಧಾನಿಯಲ್ಲಿ ಒಂದು ಭವ್ಯ ರಾಜಪುರೋಹಿತ್ ಸಮಾಜವನ್ನು ಕಟ್ಟಿದ್ದೀವಿ. ಮತ್ತು ಇನ್ನು ಮುಂದಕ್ಕೆ ಎಲ್ಲರೂ ನಮ್ಮ ರಾಜಪುರೋಹಿತ್ ಸಮಾಜದವರು ಎಲ್ಲರೂ ಸೇರಿ ಈ ಒಂದು ಸಮಾಜಕ್ಕೆ ಅತಿ ಹೆಚ್ಚಿನ ಸಹಯೋಗವನ್ನು ಕೊಟ್ಟು ಒಳ್ಳೆಯ ದೊಡ್ಡ ಭವನವನ್ನು ಮಾಡೋಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಮತ್ತೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳುತ್ತೇನೆ. ಮತ್ತೆ ನಮ್ಮ ತಂದೆಯವರ ಹೆಸರಲ್ಲಿ ನಮ್ಮ ರಾಜಪುರೋಹಿತ್ ಸಮಾಜದ ಎಲ್ಲ ಗಣ್ಯಮಾನ್ಯರು, ನನ್ನ ಬಳಗು ಬಾಂಧವರು, ಮತ್ತೆ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು, ಎಲ್ಲ ನಮ್ಮ ಸಹೋದರಿಯರು ಎಲ್ಲರೂ ಸೇರಿ ನನಗೆ ಈ ಒಂದು ಕಾರ್ಯಕ್ರಮ ಮಾಡಿಕೊಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೆ ನಮ್ಮ ತಂದೆಯವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ನಿಮ್ಮೆಲ್ಲ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಇದೊಂದು ಸಂದರ್ಭದಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ KARNATAKA ಮಾತೆ. ನನ್ನ ಹೆಸರು ಬನ್ನೂರಿನ ಕಾನ್ ಸಿಂಗ್ ಮಗ ಮಹೇಂದರ್ ಸಿಂಗ್ ಕಾಳಪ್ಪ.
आप सभी को बहुत बहुत धन्यवाद। हमारे सोजत के पास रामाष्टमी बाला आदरणीय श्रीमान कान सिंह जी समाज के वरिष्ठ कार्यकर्ता के रूप में, जिन्होंने भवन बनाने में अग्रणी भूमिका रखी, उन्हीं के सुपुत्र प्रवास में आकर बेंगलुरु की धनिया धरा पर जो अपने पिता की याद में और जेठ की पूर्णिमा को जो राजपुरोहित समाज एकत्रित करके एक अनूठा उदाहरण दिया एकता का, और इस कार्यक्रम में बढ़ चढ़कर कलाकारों ने इस बेंगलुरु के आसपास क्षेत्र में राजस्थानी कलाकार आकर इस भक्ति संध्या को खूब ऊंचाई दी। उसमें मुझे भी जो है सुख सिंह जी कवि महोदय मारवाड़ जंक्शन से फोन आया कि आप भी वहां जाना, और मुझे यहाँ आकर खूब आशीर्वाद मिला। सहारा मिले जो राजपुरोहित समाज का, मिटा देंगे गम सारी जिंदगी का, आपके रहे हैं आपके रहेंगे। इन्हीं अभिलाषाओं को लेकर मुझे खूब भाव दिया और समस्त राजपुरोहित समाज को बहुत बहुत धन्यवाद। और यहाँ के आसपास के जितने भी क्षेत्र से जो पधारे उन्हीं सभी राजस्थानी समाज का बहुत बहुत धन्यवाद।
अब शुभ नाम? नाम बोलो।
मैं शैतान सिंह भजन गायक, एंकर, बोलिया चढ़ावा प्राण प्रतिष्ठा। मुझे 12 महीने में 2-3 बार बेंगलोर आने का, KARNATAKA की धन्य धरा पर आने का मौका मिलता है। राजस्थान की धरती, तीर्थों की धरती, लोक कला, धर्म कला, सांस्कृतिक इतिहासों की धरती, इतिहासों की रंगभूमि, कर्म भूमि बलिदान की, और ये लोक कलाओं का संगम है धरती राजस्थान की। राजस्थान के उस बाड़मेर पंचमी पंचल के रेत के समुद्र में, जहां आज खेतेश्वर की जो पूर्णिमा के रूप में जो कार्यक्रम स्वयं खेतेश्वर दाता ने ब्रह्मा जी का मंदिर बनाकर राजपुरोहित समाज को एक बहुत बड़ा मंच दिया। बोलो खेताराम जी महाराज की जय।
ಇವತ್ತು ನಮ್ಮ ಮಹೇಂದರ್ ಸಿಂಗ್ ಜಿ ಕಾಳಪ್ಪ ಇವರು ಅಪ್ಪದು ಪುಣ್ಯತಿಥಿದು 15ನೇ ವರ್ಷದು ಕಾರ್ಯಕ್ರಮ ಇಲ್ಲಿ ಇಟ್ಟಿದ್ದಾರೆ. ಬ್ಯಾಂಗ್ಳೂರ್ ರಾಜಪುರೋಹಿತ್ ಸಮಾಜ KARNATAKA, mysuru ರೋಡು. ಮತ್ತೆ ಇಲ್ಲಿ ಎಲ್ಲರೂ ಸಮಾಜವರು ಬೇರೆ ಬೇರೆ ಚಿಕ್ಕ ಚಿಕ್ಕ ಹಳ್ಳಿ ಕಡೆಯಿಂದ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಆಶೀರ್ವಾದ ಮಹೇಂದರ್ ಸಿಂಗ್ ಕಾಳಪ್ಪಾಜಿಗೆ ಎಲ್ಲರೂ ಆಶೀರ್ವಾದ ಕೊಟ್ಟಿದ್ದಾರೆ. ಇದೇ ತರ ಇವರು ಸಮಾಜ ಬಗ್ಗೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇರಿ. ಇವರು ಸಮಾಜ ಸೇವಿ ಇದ್ದಾರೆ ಮತ್ತೆ ತುಂಬಾ ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ. ಕಂಟಿನ್ಯೂ ಬೇರೆ ಬೇರೆ ನಾವು ನೋಡ್ತಾ ಇರ್ತೀವಿ. ಇವರು ಬೇರೆ ಬೇರೆ ಸಮಾಜ, ಬೇರೆ ಬೇರೆ ಕಾರ್ಯಕ್ರಮ, ಯಾರು ಓದ್ತಾ ಇದ್ದಾರೆ, ಇವರು ಫೀಸ್ ಕಟ್ಟೋದು, ಮತ್ತೆ ಬೇರೆ ಇವರು ಹಳ್ಳಿನಲ್ಲಿ ಏನೇನು ಪ್ರಾಬ್ಲಮ್ ಇರುತ್ತೆ ಎಲ್ಲ ಕಡೆ ಸಹಾಯ ಮಾಡ್ತಾರೆ. ದೇವರು ಕೇತಾರಾಮ್ಜಿ ಮಹಾರಾಜ್ ಇವರಿಗೆ ಒಳ್ಳೆ ಆಶೀರ್ವಾದ ಕೊಡ್ಲಿ, ಮತ್ತೆ ಇವರು ಇದೇ ರೀತಿ ಕಾರ್ಯಕ್ರಮ ಮಾಡಲಿ. ಮಹೇಂದರ್ ಸಿಂಗ್ ಕಾಳಪ್ಪ ಅವ್ರಿಗೆ ತುಂಬಾ ಧನ್ಯವಾದಗಳು. ನಮ್ಮ ಹೆಸರು ಭೀಮರಾಜ್ ಪುರೋಹಿತ್, ಬ್ಯಾಂಗ್ಳೂರ್.
मात की।
भारत माता की भारत माता की जागीरदारों ने, जागीरदारों ने, जागीरदारों ने, जागीरदारों ने।
जय। जय। बोला असोत्रा धाम की जय हो, बोला ब्रह्म धाम की जय हो, बोला
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.